ನಮಸ್ಕಾರ ಕರ್ನಾಟಕ. ಎಲ್ಲರಿಗೂ ಶುಭ ಸಂಜೆಯೊಂದಿಗೆ ದಯವಿಟ್ಟು ಎಲ್ಲರನ್ನೂ ಲೈವ್ಗೆ ಸ್ವಾಗತಿಸುತ್ತಾ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್, ಕಮೆಂಟ್ ಮಾಡೋದರ ಮೂಲಕ ಎಲ್ಲರನ್ನ ಸ್ವಾಗತಿಸಬೇಕು ನನ್ನ ಪರವಾಗಿ. ಈ ಒಂದು ಲೈವ್ನ ಮಹತ್ವಾಕಾಂಕ್ಷಿ ಮತ್ತು ಯಾವ ದೃಷ್ಟಿಯನ್ನು ಇಟ್ಕೊಂಡು ಬಂದಿದ್ದೀನಿ ನಿಮ್ಮ ಮುಂದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಅಂಶವನ್ನು ನಿಮ್ಮ ಮುಂದೆ ಇಡುತ್ತಾ, ದಯವಿಟ್ಟು ನನ್ನೆಲ್ಲ ಸಮಸ್ತ ನಾಗರಿಕ ಬಂಧುಗಳು ಹೆಚ್ಚು ಲೈವ್ಗೆ ವೀಕ್ಷಕರನ್ನು ಸೇರಿಸಬೇಕು ಎಂದು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಈ ಒಂದು ಲೈವ್ ನಾಡಿನ ಗೌರವಾನ್ವಿತ ಹೆಣ್ಣು ಮಕ್ಕಳಿಗೆ, ಸಹೋದರಿಯರಿಗೆ, ತಾಯಂದಿರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾನಿಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. Victoria Agripio, hello, hello. Please live, share, like, comment and subscribe this In all times, in every times, please like, share, comment and subscribe this channel. I want beg you, all of you, please subscribe this channel and like, share, like, comment, do it fast. ಆತ್ಮೀಯ ಎಲ್ಲ ನನ್ನ ಕರ್ನಾಟಕ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧುವರ್ಗದವರೇ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಒಂದು ಲೈವನ್ನು ನಾಡಿನ ಗೌರವಾನ್ವಿತ ಹೆಣ್ಣು ಮಕ್ಕಳಿಗೆ, ತಾಯಂದಿರರಿಗೆ, ಸಹೋದರಿಯರಿಗೆ ಈ ಒಂದು ಲೈವನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ. ಯಾಕೆ ಈ ಲೈವ್ ಬಂದಿದ್ದೀನಿ ಅಂತಂದರೆ, ನಿನ್ನೆ ಒಂದು ನಡೆದಿರ್ತಕ್ಕಂಥ ಘಟನೆಯನ್ನು ತಮ್ಮ ಮುಂದೆ ನೇರವಾಗಿ ಹಂಚಿಕೊಳ್ಳುವುದರ ಮೂಲಕ ನಾನು ಇವತ್ತಿನವರೆಗೂ ನಾನು ಜನಜಾಗೃತಿಯನ್ನು ತರ್ತಕ್ಕಂಥ ಕೆಲಸವನ್ನು ಸದಾ ನಿರಂತರವಾಗಿ ಜನತಾ ನ್ಯಾಯಾಲಯದ ಕಟಕಟೆಯ ಮೂಲಕ ಮಾಡ್ತಾ ಇರ್ತೀನಿ. ಕನ್ನಡಿಗರನ್ನು ಸದಾ ಜಾಗೃತಗೊಳಿಸುವಲ್ಲಿ ಕನ್ನಡದ ಮೇರುಪತ್ಯ, ಅಧಿಪತ್ಯ, ಭಾತೃತ್ವ ಮತ್ತು ಏಕತೆಯನ್ನು ಸಾಧಿಸಲು ಒಗ್ಗಟ್ಟಾಗಿ ಹೆಜ್ಜೆ ಹಾಕುವುದರ ನಿರಂತರ ಜನಜಾಗೃತಿಯನ್ನು ತರುವುದರ ಮೇರೆಗೆ ಪ್ರತಿದಿನ ಲೈವ್ ಸುಸ್ಥಿರವಾಗಿರಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸಿದ ಈ ಒಂದು ಲೈವನ್ನು ನಾಡಿನ ಗೌರವಾನ್ವಿತ ಹೆಣ್ಣು ಮಕ್ಕಳಿಗಾಗಿ, ತಾಯಂದಿರಿಗಾಗಿ, ಸಹೋದರಿಯರಿಗಾಗಿ ನಾನು ಈ ಲೈವನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ. ಆಲ್ರೆಡಿ 4 ನಿಮಿಷ ಕಳೆದೋಯ್ತು, 5 ನಿಮಿಷಕ್ಕೆ ಕಳೆದೋಗ್ತಾ ಬರ್ತಾ ಇದೆ, 5 ನಿಮಿಷ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡುವುದರ ಮೂಲಕ ವೀಕ್ಷಕರನ್ನ ಕರ್ತರಬೇಕು ಅಂತ ನಾನು ಪ್ರತಿದಿನದಂತೆ ಈ ಬಾರಿಯೂ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಲೈವನ್ನು ಪ್ರಾರಂಭ ಮಾಡ್ತೀನಿ, ಯಾಕಂತಂದರೆ ಟೈಮ್ ಟೂ ಶಾರ್ಟ್ ಇದೆ, ಆಲ್ರೆಡಿ 5 ನಿಮಿಷ ಕಳೀತು. ದಯವಿಟ್ಟು ಲೈವನ್ನು ಶೇರ್ ಮಾಡಿ ಎಂದು ನಿಮ್ಮಲ್ಲಿ ಕಳಕಳಿಯ ಮನವಿ ಪ್ರಾರ್ಥನೆಯೊಂದಿಗೆ ಈ ಒಂದು ಲೈವನ್ನು ಪ್ರಾರಂಭ ಮಾಡ್ತೀನಿ. ಆತ್ಮೀಯ ನನ್ನೆಲ್ಲ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ನಿನ್ನೆ ಒಂದು ಅಚಾತುರ್ಯ ಘಟನೆ ನಡೆದಿದೆ. ಹಳಿಯಾಳ ವಿಧಾನಸಭಾ ಕ್ಷೇತ್ರ, ಜೋಯಿಡಾ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಿರಿಯ ಕಾಂಗ್ರೆಸ್ನ ರಾಜಕಾರಣಿಯಾಗಿರ್ತಕ್ಕಂಥವರು ಆರ್.ವಿ. ದೇಶಪಾಂಡೆಯವರು ನಮ್ಮ ಕರುನಾಡಿನ ಹೆಣ್ಣು ಮಗಳು, ಸಾಹಸಿ, ಧೀರೆ, ಧೈರ್ಯವಂತ, ದಿಟ್ಟ, ನೇರ, ನಿರಂತರ ನಾಡಿನ ಜನತೆಗಳಿಗೆ ಸುದ್ದಿಗಳನ್ನು ಕೊಡುವುದರ ಮೂಲಕ ಕರ್ನಾಟಕವನ್ನು ಜನಜಾಗೃತಿಗೊಳಿಸ್ತಕ್ಕಂತಹ ಕೆಲಸದಲ್ಲಿ ತಮ್ಮ ಕಾಯಕದಲ್ಲಿ ನಿರತರಾಗಿರ್ತಕ್ಕಂತಹ ನಾಡಿನ ಗೌರವಾನ್ವಿತ ಗ್ಯಾರಂಟಿ ನ್ಯೂಸ್ನ ಪ್ರಮುಖ ಚೀಫ್ ಎಡಿಟರ್ ಆಗಿರ್ತಕ್ಕಂಥ ರಾಧಾ ಹಿರೇಗೌಡರ್ ಮೇಡಮ್ ಅವರಿಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಒಂದು ಗಮನಾರ್ಹ ಅಂಶ ಬೆಳಕಿಗೆ ಬಂದಿರುವುದು ನಮ್ಮ ನಿಮ್ಮೆಲ್ಲರಿಗೆ ನಾಡಿನ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾಗಿ ರಾಜಕಾರಣಿಗಳು ತಮ್ಮ ಶಿಷ್ಟಾಚಾರವನ್ನು ಒದಗಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಅಂಶವನ್ನು ಇಲ್ಲಿ ಪ್ರೇರೇಪಿಸಲಾಗುತ್ತೆ. ಆತ್ಮೀಯ ಎಲ್ಲ ನನ್ನ ಸನ್ಮಿತ್ರರೇ, ಇಂತಹ ಒಂದು ಬಾಲಿಶತನದ ಹೇಳಿಕೆಯನ್ನು ನೀಡುವಲ್ಲಿ ಶಾಸಕರು ಬಹಳ ಕೀಳುಮಟ್ಟದ ರಾಜಕಾರಣಕ್ಕೆ ಹೋಗಿದ್ದಾರೆ ಅಂತಕ್ಕಂಥದ್ದು ನಾನು ಈ ಸುಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ರಾಧಾ ಹಿರೇಗೌಡರ್ ಮೇಡಮ್, ನಾವು ಇವತ್ತು ನಿನ್ನೆ ಎಲ್ಲ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀವಿ, ನೇರ ದಿಟ್ಟ ನಿರಂತರವಾಗಿರ್ತಕ್ಕಂತಹ ನಾಡಿನ ಜ್ವಲಂತ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುತ್ತಾ ನಾಡಿನ ಗೌರವಾನ್ವಿತ ಹೆಣ್ಣು ಮಕ್ಕಳಿಗೆ ಒಂದು ಹೆಗ್ಗಳಿಕೆಯನ್ನು ತಂದುಕೊಡುವುದರ ಮೇರೆಗೆ ದಿಟ್ಟ ಸಾಹಸಿ ಹೆಣ್ಣು ಮಕ್ಕಳು ಸ್ವಾವಲಂಬನೆಯ ಬದುಕಿನತ್ತ ದಿಟ್ಟ ಹೆಜ್ಜೆ ಹಾಕಬೇಕು ಅಂತಕ್ಕಂತಹ ಪ್ರೇರಣಾ ಅಂಶಗಳೊಂದಿಗೆ ರಾಧಾ ಹಿರೇಗೌಡರ್ ಮೇಡಮ್ ತಮ್ಮ ಒಂದು ಕರ್ತವ್ಯ ಪಾಲನೆಯಲ್ಲಿ ಶಿಸ್ತನ್ನು ಮೂಡಿಸಿಕೊಂಡು ನಾಡ ಹಿರಿಮೆಯನ್ನು ತಂದುಕೊಳ್ಳುವಲ್ಲಿ ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತಕ್ಕಂತಹ ನಮ್ಮ ಮನೆಯ ಮಗಳು, ನಾಡಿನ ಹೆಸರಾಂತ ದಿವ್ಯ ಚೇತನ ದೃಷ್ಟಿಯುಳ್ಳ ಗೌರವಾನ್ವಿತ ಸಹೋದರಿ ರಾಧಾ ಹಿರೇಗೌಡರ್ ಮೇಡಮ್ ಅವರಿಗೆ ಆರ್.ವಿ. ದೇಶಪಾಂಡೆ ಅವರು ಮಾತನಾಡಿರುವ ಹೇಳಿಕೆ ಬಾಲಿಶತನವಾದದ್ದು ಮತ್ತು ನಾಡಿನ ಹೆಣ್ಣು ಮಕ್ಕಳಿಗೆ ಅಗೌರವ ತೋರಿರ್ತಕ್ಕಂಥ ಒಂದು ಭಾವನಾತ್ಮಕ ಅಂಶವನ್ನು ನಾನಿಲ್ಲಿ ಹೊರಗಾಕ್ತಾ ಇದ್ದೀನಿ. ತಕ್ಷಣ ಈಗ 2 ದಿನಗಳಿಂದ ಬೈಟ್ ನಡೀತಾನೇ ಇದೆ. ಗ್ಯಾರಂಟಿ ನ್ಯೂಸ್ನ ಮೂಲಕ ಏನು ತಮ್ಮ ಛಾಪನ್ನು ಮೂಡಿಸ್ತಾ ಇದ್ರು. ಇಂತಹ ಒಂದು ಸಂದಿಗ್ಧ ಸಮಯದಲ್ಲಿ ನಾಡಿನ ಜ್ವಲಂತ ಸಮಸ್ಯೆಗಳ ಒಂದು ಏನು ಉಪಟಾಳದ ಸಂದರ್ಭದಲ್ಲಿ ಅವ್ರೇನು ಕೇಳಿದ್ದು ಮೇಡಮ್? ಏನು ತಮ್ಮ ಮನೆ ಕೇಳಿದ್ರಾ ಮೇಡಮ್? ತಮ್ಮ ಮನೆ ಕೇಳಿದ್ರಾ? ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಯಾವಾಗ ಕೊಡ್ತೀರಿ ಅಂತಕ್ಕಂಥ ಒಂದು ಮಾತನ್ನು ಕೇಳಲಾಗಿ ಅದಕ್ಕೆ ಉತ್ತರ ಏನು ನೀಡಿದ್ರಿ ದೇಶಪಾಂಡೆ ಅವರೇ? ಹಿರಿಯ ರಾಜಕಾರಣಿಗಳು, ನಮ್ಮ ತಂದೆ ಸಮಾನರು ನೀವು.
ಮಾತಾಡಬಾರ್ದು ನಾವು ನಿಮಗೆ. ನಾನಂತರ ಅಗೌರವದಿಂದ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಮಾತಾಡ್ಸಲ್ಲ. ಯಾಕಂತಂದರೆ ನೀವೊಬ್ಬರು ಹಿರಿಯ ಕಾಂಗ್ರೆಸ್ನ ರಾಜಕಾರಣಿಗಳು ಅಷ್ಟೇ ಅಲ್ಲ, ನಿಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ನೀಡಿರ್ತಕ್ಕಂತಹ, ಶಾಸಕರಾಗಿ ಕೊಡುಗೆಗಳನ್ನು ನೀಡಿರ್ತಕ್ಕಂಥ ಒಬ್ಬ ಜವಾಬ್ದಾರಿಯುತ ಸಾಮಾಜಿಕ ಕಳಕಳಿಯುಳ್ಳ ವ್ಯಕ್ತಿ ಅಂತಕ್ಕಂಥ ಭಾವನಾತ್ಮಕ ಅಂಶವನ್ನು ಮುಂದಿಟ್ಕೊಂಡು ನಾನು ನಿಮಗೆ ಗೌರವವನ್ನು ಸೂಚಿಸಿ ಮಾತನಾಡಬೇಕಾದಂಥ ಸಂದರ್ಭ ಬಂದಿದೆ. ಸಾಕು RV Deshpande ಸಾಹೇಬ್ರೆ, ಇಲ್ಲಿಯವರೆಗೂ ರಾಜಕಾರಣ ಮಾಡಿದ್ದು ಸಾಕು, ನಿಮ್ಮ ಆಸ್ತಿಯನ್ನು ಹೆಚ್ಚಿಸಿಕೊಂಡಿದ್ದು ಸಾಕು, ಇನ್ನು ಸಾಕು. ನೀವು ವಿಶ್ರಾಂತಿಯನ್ನು ಪಡೆದುಕೊಳ್ಳಿ, ಬೇರೆಯವರು ಅವಕಾಶ ಕೊಡಿ. ನಮ್ಮ ನಾಡಿನ ಹೆಣ್ಣು ಮಗಳಿಗೆ, ನಮ್ಮ ಮನೆಯ ಮಗಳಾಗಿರ್ತಕ್ಕಂಥ ರಾಧಾ ಹಿರೇಗೌಡರ್ ಮೇಡಮ್ ಅವ್ರಿಗೆ ತಕ್ಷಣ ತಾವು ಕರೆ ಮಾಡೋದರ ಮೂಲಕ ಅಥವಾ ಬಹಿರಂಗವಾಗಿ ಮಾಧ್ಯಮದ ಮೂಲಕ ಕ್ಷಮೆ ಯಾಚಿಸಬೇಕು ಅಂತಕ್ಕಂಥದ್ದನ್ನು ಈಗ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ. ಒಂದು ಪಕ್ಷದ ಲೆಜಿಸ್ಲೇಟಿವ್ ಲೀಡರ್ ಆಗಿ, ಒಂದು ಪಕ್ಷದ ರಾಜ್ಯ ಅಧ್ಯಕ್ಷನಾಗಿ ನಾನು ನಿಮಗೆ ದಯವಿಟ್ಟು ಕಳಕಳಿಯ ಪ್ರಾರ್ಥನೆಯಿಂದ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ರಾಧಾ ಹಿರೇಗೌಡರ್ ಮೇಡಮ್ ಅವರ ಕ್ಷಮೆ ಯಾಚಿಸಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ನಾನು ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಪ್ರತಿ ಸಲ ಬಡ್ಕೊಳ್ಳೋದು ಇದಕ್ಕೆ, ಮಾನವೀಯ ಮೌಲ್ಯಗಳ ಆಧಾರಿತವಾಗಿ ನಾವು ರಾಜಕಾರಣ ಮಾಡಬೇಕು. ಮಾನವೀಯ ಮೌಲ್ಯಗಳೇ ಮಾಯವಾಗ್ತಾ ಇವೆ. ಶಿಸ್ತಿನಿಂದ ವರ್ತಿಸಬೇಕಾದಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂತಹ ಶಾಸಕರುಗಳು, ಯಾವುದೇ ಪಕ್ಷದಿರಲಿ ಶಾಸಕರುಗಳು, ನೀವು ನಡ್ಕೊಳ್ತಕ್ಕಂಥ ರೀತಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ದಯವಿಟ್ಟು ನಿಮ್ಮಷ್ಟಕ್ಕೆ ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ ಅಂತಕ್ಕಂಥ ಒಂದು ಆತ್ಮಾನುಭಾವದ ಮಾತುಗಳನ್ನು ಪ್ರಚುರಪಡಿಸುತ್ತಾ, ನೀವೇ ಗುರು ಹಿರಿಯರಾಗಿ ಮಾರ್ಗದರ್ಶಿಯಾಗಿರಬೇಕಾಗಿರ್ತಕ್ಕಂತಹ ವ್ಯಕ್ತಿಗಳಾಗಿ ಸಮಾಜವನ್ನು ಕಟ್ಟುವಲ್ಲಿ ನಿಮ್ಮ ಬಹುಮುಖ್ಯವಾದಂಥ ಪಾತ್ರವನ್ನು ಯುವ ಪೀಳಿಗೆಗೆ ದಾರೆ ಎರೆಯುವುದರಲ್ಲಿ ನೀವು ಯಾವ ರೀತಿ ಮಾರ್ಗವನ್ನು ಅನುಸರಿಸ್ತಾ ಇದ್ದೀರಿ ಅಂತಕ್ಕಂಥ ಒಂದು ಭಾವನಾತ್ಮಕ ಅಂಶ ಇಲ್ಲಿ ಪ್ರೇರಿತವಾಗುತ್ತೆ. ದಯವಿಟ್ಟು ಶಾಸಕರಾಗಿರ್ತಕ್ಕಂತಹ ಮತ್ತು ಕ್ಯಾಬಿನೆಟ್ನಲ್ಲಿ ಸಚಿವರು ಆಗಿರ್ತಕ್ಕಂತಹ ತಾವು ಹಿರಿಯ ರಾಜಕಾರಣಿಗಳು, ದಯವಿಟ್ಟು ಹೆಣ್ಣು ಮಕ್ಕಳಿಗೆ ಅಗೌರವ ತರ್ತಕ್ಕಂಥ ಕೆಲಸ ಆಗಬಾರ್ದು. ಹೆಣ್ಣನ್ನು ಒಂದು ಮಹತ್ವಾಕಾಂಕ್ಷೆಯ ಅಡಿಯಲ್ಲಿ ಪೂಜಿಸ್ತಕ್ಕಂತಹ ದಿವ್ಯ ಪರಂಪರೆಯುಳ್ಳ ದೇಶ ನಮ್ಮದು. ದಯವಿಟ್ಟು ಹೆಣ್ಣು ಮಕ್ಕಳಿಗೆ ಅಗೌರವ ಸೂಚಿಸ್ತಕ್ಕಂಥ ಕೆಲಸ ಆಗಬಾರ್ದು. ಈಗ ಆಲ್ರೆಡಿ ಹೆಣ್ಣು ಮಕ್ಕಳ ಮೇಲೆ ಕೊಲೆ, ಸುಲಿಗೆ, ಅತ್ಯಾಚಾರ, ದರೋಡೆ ಪ್ರತಿಯೊಂದು ನಡೀತಾನೇ ಇದೆ. ಒಂದು ಹೆಣ್ಣನ್ನು ಯಾವ ರೀತಿ ತೇಜೋವಧೆ ಆಗಬೇಕು ಆ ರೀತಿ ಆಗ್ತಾ ಇದೆ. ಕಾನೂನು ರೀತಿಯಲ್ಲಿ ಏನೆಲ್ಲ ಕ್ರಮಗಳು ಜರುಗಿಸಿದ್ರು ಕೂಡ ಕ್ರೌರ್ಯ ವರ್ತನೆ ನಿಲ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಸತ್ಯ ನಿದರ್ಶನಗಳು ನಮ್ಮ ಮುಂದೆ ಇರಬೇಕಾದಂಥ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಯಾವಾಗ ಕೊಡ್ತೀರಿ ಸಾಹೇಬ್ರೆ ಅಂತ ಕೇಳಿದಾಗ, ತಾವು ನೀಡಿದ ಉತ್ತರ ತುಂಬಾ ನೋವಿನ ಸಂಗತಿಯಲ್ಲಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ದೇಶಪಾಂಡೆ ಸಾಹೇಬ್ರೆ, ತಮಗೆ ಅಗೌರವ ಸೂಚಿಸಿ ಮಾತನಾಡ್ತಕ್ಕಂತಹ ಪ್ರಮೇಯ ನನಗಿಲ್ಲ. ಯಾಕಂತಂದರೆ ನೀವು ನನ್ನ ತಂದೆಯ ಸಮಾನರಾಗಿರ್ತಕ್ಕಂಥವ್ರು. ಅಷ್ಟೇ ಅಲ್ಲ, ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಹಿರಿಯ ಶಾಸಕರಾಗಿರೋದ್ರಿಂದ ತಮ್ಮಲ್ಲಿ ಸವಿನಯ ಕೋರಿಕೆಯೊಂದಿಗೆ, ಸವಿನಯ ಪ್ರಾರ್ಥನೆಯೊಂದಿಗೆ ದಯವಿಟ್ಟು ರಾಜ್ಯದ ಜನತೆಯಲ್ಲಿ ಒಬ್ಬ ದಿಟ್ಟ, ನೇರ, ನಿರಂತರವಾಗಿರ್ತಕ್ಕಂತಹ ಸುದ್ದಿಗಳನ್ನು ಒದಗಿಸ್ತಕ್ಕಂತಹ ನಮ್ಮ ಮನೆಯ ಮಗಳಿಗೆ, ಹೆಣ್ಣು ಮಗಳಿಗೆ ದಯವಿಟ್ಟು ತಾವು ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು. ಬಹಳ ವಿನಮ್ರತೆಯಿಂದ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. 2028ಕ್ಕೆ ಹಳಿಯಾಳ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಜನಪ್ರಿಯ ನ್ಯಾಷನಲ್ ಅಪ್ನಿ ಪಾರ್ಟಿಯ ದಿಟ್ಟ ಮಹಿಳೆಯಾಗಿರ್ತಕ್ಕಂತಹ ಗೌರವಾನ್ವಿತ ಪ್ರಬುದ್ಧ ರಾಜಕಾರಣಿಯಾಗಿ ಹೊರಹೊಮ್ಮುತ್ತಿರುವ, ಯುವ ಪೀಳಿಗೆಗೆ ಉತ್ತಮ ಸಮಾಜಕ್ಕೆ ಕೊಡುಗೆಯಾಗಿ ನೀಡತಕ್ಕಂತಹ ಕರ್ನಾಟಕದ ಮನೆಯ ಮಗಳಾಗಿ, ಒಂದು ಹೆಣ್ಣು ಮಗಳಾಗಿ ಸಾಹಸತನದಿಂದ ಯಾವ ರೀತಿ ಆಡಳಿತ ಕೊಡಬೇಕು ಅಂತಕ್ಕಂತಹ ಒಂದು ದಿವ್ಯ ದೃಷ್ಟಿಯನ್ನು ಇಟ್ಕೊಂಡು ಮುಂಬರುವ ಎಲೆಕ್ಷನನ್ನು ಫೇಸ್ ಮಾಡ್ತಕ್ಕಂತಹ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮನೆಯ ಮಗಳಾಗಿರ್ತಕ್ಕಂಥ ದೇವಿಕಾ ಗೌಡರು ಕಣಕ್ಕಿಳಿಯಲಿದ್ದಾರೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಅಂಶವನ್ನು ಇಲ್ಲಿ ಪ್ರೇರಿತ ವ್ಯಕ್ತಪಡಿಸುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ದೇವಿಕಾ ಗೌಡರು ಹಳಿಯಾಳ ವಿಧಾನಸಭಾ ಕ್ಷೇತ್ರದ MLA ಅಭ್ಯರ್ಥಿಯಾಗಿ 2028ಕ್ಕೆ ಕಣಕ್ಕಿಳಿತಾ ಇದ್ದಾರೆ. ಅವರು ವಿಧಾನಸೌಧಕ್ಕೂ ಬರುವುದು ಗ್ಯಾರಂಟಿ. ಉತ್ತರ ಕನ್ನಡ ಜಿಲ್ಲೆಯ ಹಿರಿಮೆಯನ್ನು ಎತ್ತಿ ಹಿಡಿತಕ್ಕಂಥ ಒಬ್ಬಳು ಹೆಣ್ಣು ಮಗಳಾಗಿ ಈ ರಾಜ್ಯಕ್ಕೆ ಗೋಚರಿಸಲಿದ್ದಾರೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಯಾವ ರೀತಿ ಶಾಸಕರಾಗಿ ರಾಜ್ಯದಲ್ಲಿ ಕೆಲಸ ಮಾಡಬಹುದು, ಸಾಮಾಜಿಕವಾಗಿ ಕೊಡುಗೆಗಳನ್ನು ನೀಡಬಹುದು ಮತ್ತು ಯುವ ಪೀಳಿಗೆಗೆ ಮಾದರಿಯಾಗಿರಬಹುದು ಅಂತಕ್ಕಂಥ ಒಂದು ದಿವ್ಯಚೇತನದ ವ್ಯಕ್ತಿತ್ವವನ್ನು ಪ್ರದರ್ಶಿಸಲು, ತಮ್ಮ ವ್ಯಕ್ತಿತ್ವವನ್ನು ಹೊರಹಾಕಲು, ತಮ್ಮ ಪಾಂಡಿತ್ಯವನ್ನು ಪ್ರದರ್ಶಿಸಲು 2028ಕ್ಕೆ ನ್ಯಾಷನಲ್ ಅಪ್ನಿ ಪಾರ್ಟಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದಾರೆ ಅಂತಕ್ಕಂಥ ಒಂದು ಪ್ರೇರಿತ ಅಂಶವನ್ನು ಹೊರಹಾಕುತ್ತಾ, ದಯವಿಟ್ಟು ರಾಧಾ ಹಿರೇಗೌಡರ್ ಮೇಡಮ್ ಅವ್ರಿಗೆ, ಅವರೊಬ್ಬರು ಹಿರಿಯರು, ಅವ್ರ ಪರವಾಗಿ ನಾನು ನಿಮ್ಮ ಪಾದಗಳಿಗೆ ಹಣೆಮಣಿದು ನಮಸ್ಕರಿಸಿ ಅವರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಅವ್ರು ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾಕಂದರೆ ಅವ್ರು ದುಡ್ಡಿರೋರು, ಆಸ್ತಿಗಳು ಮಾಡ್ಕೊಂಡಿರೋರು, ಅವರಲ್ಲಿರ್ತಕ್ಕಂಥ ವರ್ತನೆಗಳು ನಾವು ಸಹಿಸ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಅವ್ರ ಪರವಾಗಿ ರಾಧಾ ಹಿರೇಗೌಡರ್ ಮೇಡಮ್, ತಮಗೆ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ, ಲೆಜಿಸ್ಲೇಟಿವ್ ಲೀಡರ್ ಆಗಿ ನಾನು ಒಬ್ಬ ಸ್ವಚ್ಛ ಜನಪರ ಕಾಳಜಿ ಹಿತವುಳ್ಳ ರಾಜಕಾರಣಿಯಾಗಿ ತಮಗೆ ಬಹಿರಂಗವಾಗಿ ನಾಡಿನ ಜನತೆಯಲ್ಲಿ ಹೆಣ್ಣು ಮಕ್ಕಳಿಗಾದ ಅವಮಾನವನ್ನು ನಾನು ಖಂಡಿಸುತ್ತಾ ಕ್ಷಮೆಯಾಚಿಸುತ್ತೇನೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಈ ಲೈವನ್ನು ದಯವಿಟ್ಟು ಹೆಚ್ಚು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ರಾಧಾ ಹಿರೇಗೌಡರ್ ಮೇಡಮ್ ಅವರಿಗೆ ಈ ಲೈವನ್ನು ತಲುಪಿಸಬೇಕು ಅಂತಕ್ಕಂಥದ್ದನ್ನು ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನೀವು ನನ್ನ ಸಹೋದರಿ ಅಲ್ಲ, ಸಹೋದರಿ ಅಷ್ಟೇ ಅಲ್ಲ, ನೀವು ನನ್ನ ಸಹೋದರಿಯಾಗಿ, ತಾಯಿಯಾಗಿ, ಬಂಧು ಮಿತ್ರರಾಗಿ, ನಾಡಿನ ಗೌರವಾನ್ವಿತ ನೇರ ದಿಟ್ಟ ನಿರಂತರ ಜ್ವಲಂತ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಿ ಪರಿಹಾರ ನೀಡ್ತಕ್ಕಂಥ ನಿಟ್ಟಿನಲ್ಲಿ ತಾವು ಹೋರಾಡ್ತಿರ್ತಕ್ಕಂಥ ತಮ್ಮ ಶ್ರಮಕ್ಕೆ ಶ್ಲಾಘನೀಯ ದೀರ್ಘದಂಡ ನಮಸ್ಕಾರಗಳನ್ನು ಕೋರುತ್ತಾ, ತಾವು ಏನು ನಿರಂತರವಾಗಿ ರಾಜ್ಯದ ಅಭಿವೃದ್ಧಿಗಾಗಿ ಕೂಡ ಮಾಧ್ಯಮದ ಅಂಗವಾಗಿ ನೀವು ಶ್ರಮಿಸುತ್ತಿದ್ದೀರಿ, ನಿಮ್ಗಳಿಗೆ ನಾನು ಶಿರಸಾಷ್ಟಾಂಗ ವಂದಿಸಿ ನಮಸ್ಕಾರಗಳನ್ನು ತಿಳಿಸ್ತೀನಿ. ಹಿರಿಯ ರಾಜಕಾರಣಿಯಾಗಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಸಾಹೇಬರ ಪರವಾಗಿ ನಾನು ನಿಮಗೆ ಬಹಿರಂಗವಾಗಿ ಕ್ಷಮೆ ಯಾಚಿಸ್ತೀನಿ. ಅವರ ಆ ರೀತಿಯ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಜನತೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸಿಗಬೇಕು ಅಂತಂದರೆ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ. ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮನೆಯ ಮಗಳಾಗಿ ದೇವಿಕಾ ಗೌಡರು 2028ಕ್ಕೆ MLA ಅಭ್ಯರ್ಥಿಗಳಾಗಿ ಕಣಕ್ಕಿಳಿಯಲಿದ್ದಾರೆ. ಅವರನ್ನು ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮನೆಯ ಮಗಳಾಗಿ ಅವರನ್ನು ಆರಿಸಿ ಕಳಿಸಿದ್ದೇ ಆಗಿದ್ದಲ್ಲಿ ವಿಧಾನಸೌಧಕ್ಕೆ ಆರಿಸಿ ಬಂದ 24 ಗಂಟೆಗಳ ಒಳಗಾಗಿ, ಆರಿಸಿ ಬಂದ 24 ಗಂಟೆಯ ಒಳಗಾಗಿ ಬರೀ ಕೇವಲ ಉತ್ತರ ಕನ್ನಡ ಜಿಲ್ಲೆಗಷ್ಟೇ ಅಲ್ಲ, ಪ್ರತಿ ತಾಲೂಕುಗಳಿಗೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳನ್ನು ತೆರೆಯುವುದರ ಮೂಲಕ ಆರೋಗ್ಯ ಕ್ಷೇತ್ರಕ್ಕೆ ಗಣನೀಯ ಸೇವೆಯನ್ನು ತರುವುದರ ಮೂಲಕ ಉತ್ತಮ ವಾಗ್ಮಿಯಾಗಿ, ಸನ್ನಡತೆಯ ಆಧಾರದ ಮೇಲೆ ಉತ್ತಮ ಶಾಸಕಿಯಾಗಿ, ಸಮಾಜಕ್ಕೆ ಗೌರವಾನ್ವಿತ ಕೊಡುಗೆಯನ್ನು ನೀಡುವುದರ ಮೂಲಕ ಯುವ ಪೀಳಿಗೆಗೆ ಮಾದರಿಯಾಗಿ ಮೌಲ್ಯಯುತ ರಾಜಕಾರಣಕ್ಕೆ ಸಾಕ್ಷಿಯಾಗಲಿದ್ದಾರೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚಾರಪಡಿಸುತ್ತಾ ಎಲ್ಲ ನನ್ನ ಗೌರವಾನ್ವಿತ ಮಿತ್ರರಿಗೆ ಕೇಳಿಕೊಳ್ಳೋದಿಷ್ಟೇ, 2028ಕ್ಕೆ ಕೆಲವೊಂದು ಕ್ಷೇತ್ರಗಳಲ್ಲಿ, ಗಣನೀಯವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಏನು ರಾಜಕಾರಣ ಮಾಡ್ತಾ ಇದ್ದಾರೆ ಕೆಲವೊಂದಿಷ್ಟು ವ್ಯಕ್ತಿಗಳು, ಗೌರವ ಸನ್ನಡತೆಯನ್ನು ಇಟ್ಟುಕೊಳ್ಳದೆ ಸ್ವೇಚ್ಛಾಚಾರವನ್ನು ಮರೆತು ರಾಜಕಾರಣ ಮಾಡ್ತಾ ಇದ್ದಾರೆ. ಅಂತಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ MLA ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದಾರೆ. ಮೌಲ್ಯಯುತ ರಾಜಕಾರಣ 2028ರಿಂದ ಪ್ರಾರಂಭ ಆಗುತ್ತೆ ಅಂತಕ್ಕಂಥ ಒಂದು ಆತ್ಮಸಾಕ್ಷಿಯ ವಿವೇಚನೆಯೊಂದಿಗೆ ನನ್ನ ಮಾತುಗಳನ್ನು ನುಡಿಯುತ್ತಾ ಎಲ್ಲ ನನ್ನ ಗುರು ಹಿರಿಯರಲ್ಲಿ, ಅಕ್ಕಂಗಿಯರಲ್ಲಿ, ಸಹೋದರಿಯರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.
ದಯವಿಟ್ಟು ಈ ಕಾಂಗ್ರೆಸ್ 5 ಗ್ಯಾರಂಟಿಗಳೇನು ಬಿಟ್ಟಿ ಗ್ಯಾರಂಟಿಗಳನ್ನು ಕೊಡುವುದರ ಮೂಲಕ ರಾಜ್ಯದ ಜನರ ದಿಕ್ಕು ತಪ್ಪಿಸಿ ಏನು ಆಡಳಿತದ ಒಂದು ಅಲೆಯನ್ನು ತಪ್ಪಿಸುವುದರ ಮೂಲಕ, ಆಡಳಿತದ ದಿಕ್ಕು ದೆಸೆಯನ್ನು ತಪ್ಪಿಸುವುದರ ಮೂಲಕ ಏನು ಈ ಒಂದು ಮಾಡ್ತಾ ಇದ್ದಾರೆ ಕೆಲಸ, ಅದಕ್ಕೆ ದಯವಿಟ್ಟು ಇತಿಶ್ರೀ ಹಾಡುವುದರ ಮೂಲಕ, ಬಿಟ್ಟಿ ಭಾಗ್ಯಗಳಿಗೆ ಇತಿಶ್ರೀ ಹಾಡುವುದರ ಮೂಲಕ ಅಭಿವೃದ್ಧಿ ಪೂರಕವಾಗಿರ್ತಕ್ಕಂಥ ಕರ್ನಾಟಕವನ್ನಾಗಿಸುವಲ್ಲಿ ಅಭಿವೃದ್ಧಿ ಪೂರಕ ಚಟುವಟಿಕೆಗಳನ್ನು ಜಾರಿಗೆ ತರುವುದರ ಮೂಲಕ ಕರ್ನಾಟಕವನ್ನು ಒಂದು ಸ್ವೇಚ್ಛಾಚಾರದ ರಾಜಕಾರಣದ ಬಾಗಿಲನ್ನು ತೆರೆಯುವುದರ ಮೂಲಕ ನಾಡಿನ ಜನತೆಗೆ ನೆಮ್ಮದಿಯ ಉಸಿರು, ನಿಟ್ಟುಸಿರು ಬದುಕುವಂಥ ಒಂದು ವಾತಾವರಣವನ್ನು ಕಲ್ಪಿಸುವುದರ ಮೂಲಕ ನಾಡಿನ ಜ್ವಲಂತ ಸಮಸ್ಯೆಗಳ ಮೇಲೆ ಪರಿಹಾರ ನಿರಂತರವಾಗಿ ಬೆಳಕು ಚೆಲ್ಲುವುದರ ಮೂಲಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದರ ಮೂಲಕ ಮೌಲ್ಯಯುತ ರಾಜಕಾರಣಕ್ಕೆ ನಾವು ನಾಂದಿ ಹಾಡ್ತೀವಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಈಗ ನಾನು ತಂದ್ಕೊಂಡಿರೋ ವಿಷಯಪ್ಪ ಅಂತಂದರೆ, ದಯವಿಟ್ಟು ನನ್ನ ಸಮಸ್ತ ಕರ್ನಾಟಕದ ಸಹೋದರರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ಗುರು ಹಿರಿಯರಲ್ಲಿ ಸಹೋದರರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಉತ್ತಮ ಪ್ರೇರಿತವಾಗಿರ್ತಕ್ಕಂತಹ ರಾಜ್ಯ, ಭಾತೃತ್ವಕ್ಕೆ ಹೆಸರಾದಂತಹ ರಾಜ್ಯ, ಏಕತೆಗೆ ಹೆಸರಾದಂತಹ ಐಕ್ಯತೆಗೆ ಏಕತೆಗೆ ಹೆಸರಾದಂತಹ ನಾಡು, ಮುಕ್ಕೋಟಿ ದೇವಾನುದೇವತೆಗಳನ್ನು ಪೂಜಿಸ್ತಕ್ಕಂತಹ ನಾಡು, ನಾಡಿಗೆ ಹಿರಿಮೆಯನ್ನು ತಂದುಕೊಡ್ತಕ್ಕಂತಹ ಸಾಧಕರಾಗಿ ಮೆರೆದಿರ್ತಕ್ಕಂತಹ ಅನೇಕ ಹೆಣ್ಣು ಮಕ್ಕಳಾಗಿರಬಹುದು, ಎಲ್ಲ ರೀತಿಯ ಎಲ್ಲ ವರ್ಗದ ಏನು ವ್ಯಕ್ತಿಗಳಿದ್ದಾರೆ, ಅವರೇನು ಈ ನಾಡು ನುಡಿಗಾಗಿ ಶ್ರಮಿಸ್ತಾ ಇದ್ದಾರೆ, ಅವರೆಲ್ಲರಿಗೂ ಈ ಮೂಲಕ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ದಯವಿಟ್ಟು ಅಗೌರವ ಸೂಚಿಸ್ತಕ್ಕಂತಹ ಕೆಲಸ ಯಾರೂ ಮಾಡಬಾರ್ದು ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ, ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ನಾವು ಸಂರಕ್ಷಿಸಿಕೊಂಡಿದ್ದೇ ಆಗಿದ್ದಲ್ಲಿ ಆ ತಾಯಿಯ ಆಶೀರ್ವಾದ, ಹೆಣ್ಣು ಮಕ್ಕಳ ಒಂದು ಶಾಪ ಒಳ್ಳೆಯದಲ್ಲ. ಹೆಣ್ಣು ಮಕ್ಕಳ ಆಶೀರ್ವಾದ ಸಿಗಬೇಕಾದ್ರೆ ಮುಕ್ಕೋಟಿ ಪುಣ್ಯ ಮಾಡಿರಬೇಕು. ಹೆಣ್ಮಕ್ಳು ಆಶೀರ್ವಾದ ಮಾಡಬೇಕಾದ್ರೆ ಮುಕ್ಕೋಟಿ ಪುಣ್ಯ ಮಾಡಿರ್ಬೇಕು ನಾವು. ಆ ಹೆಣ್ಣು ಮಕ್ಕಳ ಆಶೀರ್ವಾದಕ್ಕೆ ನಾವೆಲ್ಲ ಭಾಜನರಾಗೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಹೆಣ್ಣು ಮಕ್ಕಳ ಒಂದು ಇದಕ್ಕೆ ಕೊಡ್ತಕ್ಕಂಥ ಶಾಪದ ಶಿಕ್ಷೆಗೆ ಗುರಿಯಾಗೋದು ಬೇಡ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ನಮ್ಮ ರಾಧಾ ಹಿರೇಗೌಡರ್ ಮೇಡಮ್ ಅವರಿಗೆ ಆಗಿರ್ತಕ್ಕಂತಹ ನೋವು ಬಹಳ ನೊಂದ್ಕೊಂಡಿದ್ದಾರೆ ಅನ್ನೋದು ಗೊತ್ತು ನಮಗೆ. ನಾಡಿನ ಎಲ್ಲ ನನ್ನಂತಹ ಸಹೋದರರು ನಾಡಿನ ಜನತೆಯ ಪ್ರಾರ್ಥನೆಯ ಮೇರೆಗೆ ಅಂಥ ಒಬ್ಬ ವ್ಯಕ್ತಿ ಮಾತಾಡಿದ್ದಾರೆ ಅಂತಕ್ಕಂಥದ್ದನ್ನು ಮರೆತು ನಾಡಿನ ಜ್ವಲಂತ ಸಮಸ್ಯೆಗಳಿಗೆ ನಿರಂತರವಾಗಿ ತಾವು ಏನು ಶ್ರಮಿಸ್ತಾ ಇದ್ದೀರಿ, ಅದಕ್ಕೆ ನೀವು ನಿಜವಾಗ್ಲೂ ಸಾಕ್ಷಿ ಆಗಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ತಮ್ಮ ನೋವಿನ ಇಂಗಿತವನ್ನು ವ್ಯಕ್ತಪಡಿಸದೆ ದಯವಿಟ್ಟು ಅವರೊಬ್ಬರು ನಿಮ್ಮ ತಂದೆ ಸಮಾನರು ಅಂತ ತಿಳ್ಕೊಂಡು ಅದನ್ನು ಮರ್ತು ಬಿಡಿ ಮೇಡಮ್ ಅವರೇ ದಯವಿಟ್ಟು. ಯಾಕಂತಂದರೆ ನಾಡಿನ ಹೆಣ್ಣು ಮಕ್ಕಳಿಗೆ ಅಗೌರವ ಸೂಚಿಸುವುದು ಯಾರೂ ಕೂಡ ಇಲ್ಲಿ ಕ್ಷಮಿಸಲಾರರು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಆ ನಾಡದೇವಿ ಚಾಮುಂಡೇಶ್ವರಿಯ ಪಾದಾರವಿಂದಗಳಲ್ಲಿ ಹಣೆಮಣಿದು ಮೌಲ್ಯಯುತ ರಾಜಕಾರಣಕ್ಕೆ ಸಾಕ್ಷಿಯಾಗಲು ದಯವಿಟ್ಟು ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು ಎಂದು ಆ ತಾಯಿಯ ಪಾದಾರವಿಂದಗಳಲ್ಲಿ ಹಣೆಮಣಿದು ನಮಸ್ಕರಿಸಿ, ಮುಂಬರುವ ದಸರಾದಲ್ಲಿ ನಾನು ಏನು 9 ದಿನಗಳ ನವರಾತ್ರಿ ಉತ್ಸವ ನಡೆಯುತ್ತೆ, ನವರಾತ್ರಿಗಳು ನಡೆಯುತ್ತೆ. ಪ್ರತಿ ನವರಾತ್ರಿ ಅಂದರೆ ಪ್ರತಿ ರಾತ್ರಿಯ, ಪ್ರತಿ ದಿನದ ರಾತ್ರಿಯ ಉತ್ಸವದ ಮೇರೆಗೆ ನಾನು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸ್ಕೊಳ್ಳೋದಿಷ್ಟೇ, ಇನ್ಮೇಲಾದರೂ ನಾಡಿನ ಹೆಣ್ಣು ಮಕ್ಕಳಿಗೆ ಗೌರವ ದೊರಕುವಂತಾಗಲಿ, ಸ್ವಾವಲಂಬನೆಯ ಬದುಕು ಕಟ್ಟಿಕೊಳ್ಳುವಂತಾಗಲಿ, ಹೆಣ್ಣು ಮಕ್ಕಳು ಕೂಡ ಸರಿಸಮಾನರು, ಎಲ್ಲಕ್ಕಿಂತ ಸರಿಸಮಾನರು, ಎಲ್ಲರಿಗಿಂತ ಸರಿಸಮಾನರು. ಅವ್ರಿಗೂ ಕೂಡ ತಮ್ಮದೇ ಆದ ಸ್ವಾತಂತ್ರ್ಯವಿದೆ, ಅವ್ರಿಗೂ ಕೂಡ ತಮ್ಮ ಬದುಕನ್ನು ಪ್ರಾಕಲ್ಪಿಸಿ ಬದುಕ್ತಕ್ಕಂಥ ಹಕ್ಕಿದೆ. ಹಾಗಾಗಿ ದಯವಿಟ್ಟು ನಾಡಿನ ಹೆಣ್ಣು ಮಕ್ಕಳು ಏನು ತಮ್ಮ ಅನುಭವವನ್ನು ಹೊಂದಿ ರಾಜ್ಯವನ್ನು ಕಟ್ಟಬೇಕು ಅಂತಕ್ಕಂತಹ ಒಂದು ಇದರಲ್ಲಿ ತಾವು ಕೂಡ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿ ದೇಶವನ್ನು ಕಟ್ಟುವಲ್ಲಿ, ರಾಜ್ಯವನ್ನು ಕಟ್ಟುವಲ್ಲಿ ತಮ್ಮ ಹಿರಿಮೆಯನ್ನು ಸಾಧಿಸ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನಾವು ಗೌರವವನ್ನು ವಂದಿಸಬೇಕು. ಯಾಕಂತಂದರೆ ನಾವು ಈ ರೀತಿಯಾಗಿ ಅಗೌರವ ತೋರಿಸೋದಾಗಲಿ, ಅನುಚಿತವಾಗಿ ವರ್ತನೆ ಮಾಡುವುದಾಗಲಿ ಇದು ಶೋಭೆ ತರುವಂಥದ್ದಲ್ಲ. ನಮ್ಮ ನಾಡ ಹಿರಿಮೆಯ ಮೂಲಕ ನಾವೇನು ನಾಡಿಗಾಗಿ, ನಾಡಿನ ಒಳಿತಿಗಾಗಿ, ನಾಡಿನ ಶ್ರೇಷ್ಠತೆಗಾಗಿ, ಕನ್ನಡದ ಅಸ್ಮಿತತೆಗಾಗಿ ನಾವೆಲ್ಲ ಉಸಿರು ಕೊಟ್ಟು ಬದುಕ್ತಾ ಇದ್ದೀವಿ ಅಂತಂದರೆ, ಕನ್ನಡದ ನಾಡು ನುಡಿ ಜಲಭಾಷೆಯನ್ನು ಗೌರವಿಸುವುದರ ಜೊತೆಗೆ ನಾಡಿನ ಹೆಣ್ಣು ಮಗಳು ನಾಡಿಗಾಗಿ ಶ್ರಮಿಸ್ತಕ್ಕಂತಹ, ನಿರಂತರವಾಗಿ ಶ್ರಮಿಸ್ತಕ್ಕಂತಹ ಗೌರವಾನ್ವಿತ ಸಹೋದರಿಯರಿಗೂ ಕೂಡ ನಾವು ಅಷ್ಟೇ ರೀತಿಯ ಗೌರವ ಸನ್ಮಾನತೆಯನ್ನು ತಂದುಕೊಡಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಈ ಒಂದು ಲೈವ್ ಹೆಚ್ಚಾಗಿ ಗೌರವಾನ್ವಿತ ನಾಡಿನ ಹೆಣ್ಣು ಮಕ್ಕಳಿಗೆ ಸಮರ್ಪಿಸ್ತಾ ಇದ್ದೀನಿ, ತಾಯಂದಿರಿಗೆ ಸಮರ್ಪಿಸ್ತಾ ಇದ್ದೀನಿ. ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ. ತಾಯಿಯಾಗಿಯೂ ಹೆಣ್ಣು, ಮಡದಿಯಾಗಿಯೂ ಹೆಣ್ಣು. ಹಾಗಾಗಿ ಹೆಣ್ಣು ಮಕ್ಕಳ ತೇಜೋವಧೆ ಆಗಲಿ, ಅವರಿಗೆ ಅಗೌರವ ಸೂಚಿಸುವುದಾಗಲಿ ಆಗಬಾರ್ದು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತುಗಳನ್ನು ಪ್ರಚುರಪಡಿಸುತ್ತಾ, ರಾಧಾ ಹಿರೇಗೌಡರ್ ಮೇಡಮ್ ಅವರೇ, ದಯವಿಟ್ಟು ಕಳಕಳಿಯ ಪ್ರಾರ್ಥನೆಯೊಂದಿಗೆ ಮನವಿ ಮಾಡ್ಕೊಳ್ತೀನಿ. ಯಾವ ನೋವುಗಳನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನಿಮ್ಮ ಕಾಯಕ ಏನಿದೆ, ನಿರಂತರವಾಗಿ ರಾಜ್ಯ ಕಟ್ಟುವ ಕಾಯಕವೇನಿದೆ ಅದು ಮುಂದುವರಿಯಲಿ. 2028ಕ್ಕೆ ಮಹಾಕ್ಷೇತ್ರ ಅಂದರೆ ಸಾರ್ವತ್ರಿಕ ಚುನಾವಣೆಯ ಮಹಾಯುದ್ಧ ಪ್ರಾರಂಭ ಆಗಲಿದೆ. ದಯವಿಟ್ಟು ಅವಕ್ಕೆ ಜನತಾ ನ್ಯಾಯಾಲಯ ಯಾವ ರೀತಿ ತೀರ್ಮಾನ ತಗೋಬೇಕು ತೀರ್ಮಾನ ತಗೋತಾರೆ ಮೇಡಮ್. ಆದರೆ ಒಂದು ಮಾತು ಮಾತ್ರ ಸತ್ಯ, 2028ರಿಂದ ಮೌಲ್ಯಯುತ ರಾಜಕಾರಣಕ್ಕೆ ಸಾಕ್ಷಿಯಾಗುವಲ್ಲಿ ನಾವು ಹೆಜ್ಜೆ ಹಾಕಲಿದ್ದೇವೆ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ರಾಜ್ಯದ 150 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ MLA ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದಾರೆ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಅಂತಕ್ಕಂಥದ್ದು. ಪ್ರಜಾಪ್ರಭುತ್ವ ಗೆಲ್ಲಬೇಕಾದ್ರೆ, ನಿಜವಾದ ಪ್ರಜಾಪ್ರಭುತ್ವದ ಹಬ್ಬ ಸೃಷ್ಟಿಯಾಗಬೇಕಾದ್ರೆ, ನಿಜವಾದ ಪ್ರಜಾಪ್ರಭುತ್ವ ಸಂವಿಧಾನ ಗಟ್ಟಿಗೊಳಿಸಿ ನಿಲುವನ್ನು ತಳೆಯುವುದರ ಮೂಲಕ ಗಟ್ಟಿಯಾಗಿ ನಿಂತ್ಕೋಬೇಕು ಅಪ್ಪ ಅಂತಂದರೆ 2028ಕ್ಕೆ ಹಣ ಹೆಂಡಕ್ಕೆ ಮಾರಿಕೊಳ್ಳದೆ ನಿಮ್ಮ ಅಮೂಲ್ಯವಾದ ಮತವನ್ನು ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಭ್ಯರ್ಥಿಗಳಿಗೆ ನೀಡಿದ್ದೇ ಆಗಿದ್ದಲ್ಲಿ ಮೌಲ್ಯಯುತ ರಾಜಕಾರಣಕ್ಕೆ ಸಾಕ್ಷಿಯಾಗುವುದರಲ್ಲಿ ಯಾವ ಸಂದೇಹವಿಲ್ಲ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಅಂಶವನ್ನು ಪ್ರಚುರಪಡಿಸುತ್ತಾ, ನಾಡಿನ ಜನತೆಗೆ ಪ್ರಥಮ ಅಧಿವೇಶನದಲ್ಲಿಯೇ ಯಾವ ರೀತಿ ಶಾಸಕರುಗಳು ನಡೆದುಕೊಳ್ಳಬೇಕು, ಸಚಿವ ಸಂಪುಟದ ಸಹೋದ್ಯೋಗಿಗಳು ನಡೆದುಕೊಳ್ಳಬೇಕು, ಸಾಮಾಜಿಕವಾಗಿ ಸೈದ್ಧಾಂತಿಕವಾಗಿ ಏನು ನಿಲುವುಗಳುಳ್ಳ, ಸ್ವೇಚ್ಛಾಚಾರದ ನಿಲುವುಗಳುಳ್ಳ ಮನಸ್ಸನ್ನು ಹೊಂದಿರತಕ್ಕಂತಹ ನಿರ್ಧಾರಗಳನ್ನು ಯಾವ ರೀತಿ ಪ್ರಕಟಿಸಬೇಕು ಅಂತಕ್ಕಂಥ ಒಂದು ದಿವ್ಯ ಸಾಕ್ಷಿಗೆ ಅವತ್ತು ಕರ್ನಾಟಕ ಸಾಕ್ಷಿಯಾಗಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಆತ್ಮೀಯ ನನ್ನೆಲ್ಲ ಸಹೋದರ ಸಹೋದರಿಯರಿಗೆ ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಜಾತಿ ಮತ ಪಂಥ ಭೇದಗಳನ್ನು ನಾವೆಲ್ಲ ಬದಿಗೊತ್ತಿ ಒಂದು ಬಾರಿ ನ್ಯಾಷನಲ್ ಅಪ್ನಿ ಪಾರ್ಟಿ ಅಭ್ಯರ್ಥಿಗಳಿಗೆ ನಿಮ್ಮ ಮತ ಕೊಡಿ. ಸ್ವೇಚ್ಛಾಚಾರದ ಮೌಲ್ಯಯುತ ರಾಜಕಾರಣಕ್ಕೆ ಅಡಿಪಾಯ ಹಾಕುವುದಷ್ಟೇ ಅಲ್ಲ, ಯಾವ ರೀತಿ ನಡ್ಕೊಳ್ಬೇಕು ಶಿಸ್ತಿನಿಂದ ಅಷ್ಟೇ ಅಲ್ಲ, ಯಾವ ರೀತಿ ಬಟ್ಟೆಗಳನ್ನು ಹಾಕಿಕೊಂಡು ಸದನಕ್ಕೆ ಕಾಲಿಡಬೇಕು ಅಂತಕ್ಕಂಥದ್ದನ್ನು ನಾನು ಜಗತ್ತಿಗೆ ತೋರಿಸಿಕೊಡಲು ಸಿದ್ಧನಾಗಿದ್ದೇನೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಗೌರವಾನ್ವಿತ ತಾಯಂದಿರು ಯಾವ ರೀತಿ ಸದನವನ್ನು ಪ್ರವೇಶಿಸಬೇಕು, ಯಾವ ರೀತಿ ಪುರುಷರು ತಮ್ಮ ಬಟ್ಟೆಗಳ ಮೇಲೇ ಗುರಿ ಇರುತ್ತೆ, ನಾಡಿನ ಜನತೆಯ ಕಣ್ಣಿರುತ್ತೆ. ಯಾವ ರೀತಿ ಅವರ ಬಟ್ಟೆ, ವರ್ತನೆ, ಕಳಕಳಿ, ಸಾಮಾಜಿಕ ಪ್ರಜ್ಞೆ ಯಾವ ರೀತಿ ಹೊಂದಿರಲಿದೆ ಅಂತಕ್ಕಂಥ ಒಂದು ಪ್ರತಿಯೊಂದು ಪ್ರೇರೇಪಿತ ಅಂಶಗಳ ಮೇಲೆ ಬೆಳಕು ಚೆಲ್ತಕ್ಕಂಥ ಕೆಲಸ ಅವತ್ತು ಇಡೀ ಕರ್ನಾಟಕ ಸಾಕ್ಷಿಯಾಗಿ ನೋಡಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ನಾಡಿನ ಅಭ್ಯುದಯಕ್ಕಾಗಿ, ನಾಡಿನ ಕಲ್ಯಾಣಕ್ಕಾಗಿ, ನಾಡಿನ ಅಭಿವೃದ್ಧಿಗಾಗಿ ಪಣ ತೊಟ್ಟು ನಿಂತಿದೆ ನ್ಯಾಷನಲ್ ಅಪ್ನಿ ಪಾರ್ಟಿ. ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ಈ ರಾಜ್ಯದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಅಧಿಕಾರಕ್ಕೆ ತರುವಲ್ಲಿ ನಾವೆಲ್ಲರೂ ಶ್ರಮಿಸೋಣ, ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಈ ಲೈವನ್ನು ನಾಡಿನ ಗೌರವಾನ್ವಿತ ನನ್ನ ಸಹೋದರಿಯರಿಗೆ ಹಾಗೂ ತಾಯಂದಿರಿಗೆ ಸಮರ್ಪಣೆ ಮಾಡುತ್ತಾ, ನಾಡಿನ ಹೆಣ್ಣು ಮಕ್ಕಳಿಗೆ ಗೌರವ ಸಿಗುವಂತಾಗಲಿ, ನಾಡಿನ ಹೆಣ್ಣು ಮಕ್ಕಳಿಗೆ ನಾಡಿನ ಹೆಣ್ಣು ಮಕ್ಕಳ ತೇಜೋವಧಿ ಅಸಂಸ್ಕೃತಿಯ ಅಸಭ್ಯ ರೀತಿಯಿಂದ ನಡವಳಿಕೆ ಆಗ್ತಕ್ಕಂತಹ ಸರ್ವನೀತಿಗಳು ಸರ್ವನಾಶ ಆಗಲಿ, ಯಾವುದೋ ಕಾರಣಕ್ಕೂ ಹೆಣ್ಣು ಮಕ್ಕಳ ತೇಜೋವಧೆ ಆಗಬಾರ್ದು, ತೇಜೋವಧೆ ನಿಲ್ಲಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತಿನಿಂದ ನಾಡಿನ ಹೆಣ್ಣು ಮಕ್ಕಳಿಗೆ ಆ ನಾಡದೇವಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಅವರಿಗೆ ಒಳ್ಳೆಯ ಒಂದು ಗುರಿ ಸೇರ್ತಕ್ಕಂಥ, ದಡ ಸೇರ್ತಕ್ಕಂಥ, ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ತಕ್ಕಂಥ ಒಂದು ವಾತಾವರಣ ರೂಪಿತವಾಗಲಿ, ನೆಮ್ಮದಿಯ ಬದುಕು ಅವರಿಗೂ ಕೂಡ ಸಿಗುವಂತಾಗಲಿ. ಏನು ನಾಡು ದೇಶವನ್ನು ಕಟ್ಟುವಲ್ಲಿ ನಿರಂತರವಾಗಿ ಶ್ರಮಿಸ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ಸಹೋದರಿಯರಿಗೆ ಉಜ್ವಲ ಭವಿಷ್ಯ ಅವರದಾಗಿರಲಿ ಅಂತಕ್ಕಂಥದ್ದನ್ನು ಈ ದಸರಾದ ಶುಭ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ನಾಡದೇವಿ ಚಾಮುಂಡೇಶ್ವರಿಯಲ್ಲಿ ಸದಾ ನಾನು ಪ್ರಾರ್ಥಿಸಿಕೊಳ್ಳುತ್ತಾ, ನನ್ನ ಸಹೋದರಿಯರಿಗೆ ಯಾವತ್ತೂ ಅಗೌರವ ತರುವಂಥ ಕೆಲಸ ಮಾಡಬೇಡಿ ಅಂತಕ್ಕಂಥದ್ದನ್ನು ನಿಮ್ಮ ಪಾದಾರವಿಂದಗಳಲ್ಲಿ ಹಣೆಮಣಿದು ನಮಸ್ಕರಿಸಿ ಈ ಒಂದು ಲೈವನ್ನು ನನ್ನ ನಾಡಿನ ಹೆಣ್ಣು ಮಕ್ಕಳಿಗೆ ಸಮರ್ಪಿಸುತ್ತಾ, ಸಹೋದರಿಯರಿಗೂ ಸಮರ್ಪಿಸುತ್ತಾ, ಸಹೋದರಿಯರಿಗೆ ದಯವಿಟ್ಟು ನಿಂದನೆ ಮಾಡ್ತಕ್ಕಂಥ ಯಾವುದೇ ಪ್ರಮೇಯ ಹೇಳಿಕೆಗಳನ್ನು ನೀಡಬಾರದು ಎಂದು ನಿಮ್ಮ ಪಾದಾರವಿಂದಗಳಲ್ಲಿ ಹಣೆಮಣಿದು ಈ ಒಂದು ಲೈವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ, ಜೈ ಚಾಮುಂಡೇಶ್ವರಿ, ಜೈ ಭಾರತ್ ಮಾತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಂದು ನಿಮಿಷದ ಕಾಲಾವಕಾಶದಲ್ಲಿ ದಯವಿಟ್ಟು ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತೀರಿ ಅನ್ನೋ ಒಂದು ಗುರುತರ ಹಿರಿಮೆಯನ್ನು ನಾನು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ, ಪ್ರೋತ್ಸಾಹಿಸಿ, ಲೈಕ್, ಶೇರ್, ಕಮೆಂಟ್ ಮೂಲಕ ನನ್ನನ್ನು ಬೆಂಬಲಿಸಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ನಮಸ್ಕಾರ ಕರ್ನಾಟಕ, ಶುಭ ಸಂಜೆ.